ನೋವು ಹೇಳಿಕೊಳ್ಳಲು, ಕೇಳೋದಿಕ್ಕೆ ಯಾರೂ ಇಲ್ಲ, ಸಹಾಯಕ್ಕೂ ಯಾರೂ ಇಲ್ಲ ಅನಿಸಿದಾಗ ಆ ಕ್ಷಣಗಳಲ್ಲಿ ಧೈರ್ಯ ಕಡಿಮೆಯಾಗಬಹುದು. ಆದ್ರೆ ಸಖಿ ಒನ್ ಸ್ಟಾಪ್ ಸೆಂಟರ್ ಇದೆಯಲ್ವಾ?
ಮಹಿಳೆಯರ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಒಂದೇ ಕಡೆ ಅತ್ಯಂತ ಶೀಘ್ರದಲ್ಲಿ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಖಿ ಒನ್ ಸ್ಟಾಪ್ ಸೆಂಟರನ್ನು ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಮಾಡಿದ್ದೇವೆ.
ಸಖಿಯಲ್ಲಿ ಸಿಗುತ್ತದೆ ಮನಶಾಂತಿ, ಕಾನೂನು ಸಲಹೆ, ವೈದ್ಯಕೀಯ ಸಹಾಯ, ರಕ್ಷಣೆಯ ಭರವಸೆ, ಎಲ್ಲವೂ ಒಂದೇ ಸೂರಿನಡಿ.
ಈ ಸಖಿ ಒನ್ ಸ್ಟಾಪ್ ಸೆಂಟರ್ನ ಫೋನ್ ನಂಬರು 181. ಈ ಫೋನ್ ನಂಬರ್ಗೆ ಯಾವುದೇ ರೀತಿಯ ದೌರ್ಜನ್ಯ ತಮ್ಮ ಮೇಲೆ ಆದರೂ ಕೂಡ ಶೀಘ್ರದಲ್ಲಿಯೇ ತಮಗೆ ಸ್ಪಂದನೆಯೂ ಸಿಕ್ಕುತ್ತೆ ಮತ್ತು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಿಲಿಕ್ಕೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಖಿ ಒನ್ ಸ್ಟಾಪ್ ಸೆಂಟರ್ 24/7 ಕೆಲಸವನ್ನು ಮಾಡುತ್ತೆ.